ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿ. ಸ್ವರಚಿತ ಕವನ ವಾಚನ. ಕವನದ ಶೀರ್ಷಿಕೆ ದೇವನೆಲ್ಲಿಹನು. ಜಡವ ದೇವರೆಂದು ಪೂಜಿಸಿ ಬೇಡಲದೇನು ಕೊಡುವುದೋ? ಜಡವ ದೇವರೆಂದು ಪೂಜಿಸಿ ಬೇಡಲದೇನು ಕೊಡುವುದೋ? ಚೈತನ್ಯದ ಜೀವವಲ್ಲವೇ ಬೇಡಿದುದ ನೀವುದು. ಅರಿದಡೆ ಸುತ್ತೆಲ್ಲ ಇಹುದು, ಮರೆದಡೆ ಮತ್ತೆಲ್ಲೂ ಇಲ್ಲ. ದೇವನು ಸಾವನೆ, ಸತ್ತಾತ ದೇವನೆಂತಾದ. ಚೈತನ್ಯದ ಜೀವವಲ್ಲವೇ ಬೇಡಿದುದ ನೀವುದು. ಅರಿದಡೆ ಸುತ್ತೆಲ್ಲ ಇಹುದು, ಮರೆದಡೆ ಮತ್ತೆಲ್ಲೂ ಇಲ್ಲ. ದೇವನು ಸಾವನೆ, ಸತ್ತನು ದೇವನೆಂತಾದ. ಜಡವ ದೇವರೆಂದು ಪೂಜಿಸಿ ಬೇಡಲದೇನು ಕೊಡುವುದೋ? ಕೊಂದು ಹಬ್ಬವನ್ನು ಆಚರಿಸಿದಡೆ ಅದಾವ ಸಂಸ್ಕೃತಿ? ಜೀವಹಿಂಸೆಯ ಮಾಡಿ ಪೂಜಿಸಿ ಒಲಿಸಿದೆನೆಂಬುದು ವಿಕೃತಿ. ತನ್ನ ಅವಗುಣವ ನೀಡಾಡಿದ ಸದಾಚಾರವದು ಸಂಸ್ಕೃತಿ. ಕೊಂದು ಹಬ್ಬವನ್ನಾಚರಿಸಿದಡದಾವ ಸಂಸ್ಕೃತಿ? ಜೀವಹಿಂಸೆಯ ಮಾಡಿ ಪೂಜಿಸಿ ಒಲಿಸಿದೆನೆಂಬುದು ವಿಕೃತಿ. ತನ್ನವಗುಣವ ನೀಡಾಡಿದ ಸದಾಚಾರವದು ಸಂಸ್ಕೃತಿ. ಜಡವ ದೇವರೆಂದು ಪೂಜಿಸಿ ಬೇಡಲದೇನು ಕೊಡುವುದೋ? ಶಿವನಿರದ ಠಾವೆಲ್ಲಿಯದು ಜಗದೊಳಗೆ? ಕಾಣನೆ ಶಿವನು ಹಸಿದ ಒಡಲಿನಲಿ, ಇರನೆ ಶಿವನು ಪ್ರೀತಿ ಸ್ನೇಹ ಮಮತೆಯಲಿ. ಶಿವನಿರದ ಠಾವೆಲ್ಲಿಯದು ಜಗದೊಳಗೆ? ಕಾಣನೆ ಶಿವನು ಹಸಿದ ಒಡಲಿನಲಿ, ಇರನೆ ಶಿವನು ಪ್ರೀತಿ ಸ್ನೇಹ ಮಮತೆಯಲಿ. ಜಡವ ದೇವರೆಂದು ಪೂಜಿಸಿ ಬೇಡಲು ಅದೇನು ಕೊಡುವುದೋ? ಇರನೇನು ಶಿವನು ಸುಂದರ ಸೃಷ್ಟಿಯಲಿ? ಅರಿಯೆ ಜಗವೆಲ್ಲ ತುಂಬಿಹನು ಮರೆಯಲವನಿಲ್ಲ. ನಿತ್ಯ ಸತ್ಯವನರಿದಡೆ ಸುಖಿ, ಮರೆದಡೆ ನರಕಿ. ಇರನೇನವನು ಸುಂದರ ಸೃಷ್ಟಿಯಲಿ? ಅರಿಯೆ ಜಗವೆಲ್ಲ ತುಂಬಿಹನು ಮರೆಯಲವನಿಲ್ಲ. ನಿತ್ಯ ಸತ್ಯವನರಿದಡೆ ಸುಖಿ, ಮರೆದಡೆ ನರಕಿ. ಜಡವ ದೇವರೆಂದು ಪೂಜಿಸಿ ಬೇಡಲದೇನು ಕೊಡುವುದೋ? ಕವನ ವಾಚನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.